ಗುಂಪುಗಳಾಗ್ತವೆ ಅಂತ ಹೇಳಿದ್ದೆ ನಾನು, ಅದು ಕಂಡುಕೊಂಡಿದ್ದೀರ.
ಹ್ಮ್
ನಾಳೆ ರಾಜಕೀಯದ ಬಗ್ಗೆ ಹೇಳೋದಕ್ಕಿಂತ ನಾನು ಯುಗಾದಿಲಿ ಒಂದು ಮಾತು ಹೇಳಿದ್ದೆ, ಭಾರತ ದೇಶದಲ್ಲಿ ಒಂದು ಅವಘಡ ಆಗ್ತದೆ, ಅವಘಡದಿಂದ ಜಗತ್ತಿನ ಅರಸುಗಳು ಭಂಗ ವಿಷವಿಸಿಕೊಳ್ತಾರೆ ಅಂತ ಹೇಳಿದ್ದು ನಾನು.
ಹ್ಮ್
ಈಗ ಪ್ರಾರಂಭ ಆಗಿದೆ. ಯಾವುದು ಹೇಳಿ, ಪೈಗಂಬರರ ಬಗ್ಗೆ ಅವಹೇಳನ ಮಾಡಿ ಜಗತ್ತಿನ ಎಲ್ಲ ರಾಷ್ಟ್ರಗಳು ಈ ಭಾರತದಲ್ಲೂ ಶುರುವಾಗಿದೆ.
ಹ್ಮ್
ಅದು ಮುಂದುವರೆದ ಬಾಯಿ ಅಪಾಯ ಇದೆ.
ಹ್ಮ್
ರಾಷ್ಟ್ರದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ?
ಬದಲಾವಣೆಗಳು.
ರಾಷ್ಟ್ರ ಮತ್ತು ರಾಜ್ಯ.
ಇನ್ನೊಂದ್ಸತಿ ಹೇಳೋದು
ಗುರುಜಿ, ಈಗ ಪೈಗಂಬರ್ ಪೈಗಂಬರ್ ವಿಚಾರದಲ್ಲಿ ಗಲಾಟೆ ಆಗ್ತಿದೆ.
ಅಲ್ಲ, ಹಂಗಲ್ಲಪ್ಪ, ಈಗ ಏನಾಗಿದೆ?
ಈ ಹಿಂದೂ ಮುಸ್ಲಿಂ ವಿಷಯದಲ್ಲಿ ನಿರಂತರ ಕ್ಲಾಶ್ ಆಗ್ತಾ ಇದೆ. ಇದು ಎಲ್ಲಿಗೆ ಅಂತ ಎಂಡ್ ಲಾಜಿಕ್, ಲಾಜಿಕಲ್ ಎಂಡ್ ಅಥವಾ ಅಂತ್ಯ?
ಅಂತ್ಯ ಯಾವಾಗ ಸರ್?
ಒಬ್ಬರು ದ್ವೇಷ ಅಸೂಯೆ ಜಾಸ್ತಿ.
ನಾನು ಕ ಅದ್ರಾಗ ಹೇಳಿದ್ದೆ, ಕಾಲಿಗೆ ನಾನು ಇದ್ರಾಗ ಏನು ಹೇಳಿದ್ರೆ ಮತೀಯ ಗಲಭೆ ಆಗ್ತದೆ, ಮೂರನೇ ಮಧ್ಯೆ ಮತೀಯ ಗಲಭೆ ಆಗ್ತದೆ, ಸಾವು ನೋವುಗಳಾಗ್ತವೆ, ತೊಂದರೆ ಆಗ್ತದೆ ಅಂತ ಆಗ್ತದೆ. ಹೆಂಗೆ ಬಂದಿತ್ತು ಹಂಗೆ ಹೋಗಿ ಯಾತಕ್ಕಿಂಥವೆಲ್ಲ ಕೇಳ್ತೀರಿ, ಏನು ವಿಷಯ? ನಾನು ಹೇಳಿದ್ದೀನಿ ನೋಡಿ, ಕರೆಕ್ಟ್ ನೀವು ಹೇಳಿದ್ದು. ನಾನು ಒಂದು ವರ್ಷದಿಂದ ಹೇಳಿದ್ದೆ, ನಿಮಗೆ ಗೊತ್ತಿರಬೇಕು, ಸೂತ್ರಧಾರಿ ಪಟ್ಟ ಅಳೀತದೆ ನೋಡಿ, ಕರೆಕ್ಟಾಗಿ ಹಾಕ್ರಿ, ಏನಾಗಿ ನನಗೆ ಜಗಳ ಆಡಿಸ್ಬೇಡ್ರಿ. ಸೂತ್ರಧಾರಿ ಪಟ್ಟ ಅಳೀತದೆ, ಸೂತ್ರಧಾರಿ ಸರ್ಕಾರವನ್ನು ನಡೆಸ್ತಾನೆ ಅಂತ ಹೇಳಿದ್ದೆ ನಾವು. ಅದರಂತೆ ಸೂ ಮುಖ್ಯಮಂತ್ರಿ ಪಟ್ಟ ಹೋಯಿತು. ಈಗ ಬೊಮ್ಮಾಯಿ ಇರೋದ್ರಲ್ಲ, ಅವರ ಅಧಿಕಾರದಲ್ಲಿದ್ದಾರೆ. ಜಾಣ ವ್ಯಕ್ತಿ, ವಿವೇಕ ಇದೆ, ಜ್ಞಾನಿ ಇದ್ದಾನೆ. ಆದರೂ ಹಿಂದೆ ಇರತಕ್ಕಂಥ ಸೂತ್ರಧಾರಿ ಒಂದು ನಡೆಸ್ತಾರೆ, ತೊಂದರೆ ಏನಿಲ್ಲ. ಮುಂದೆ ಕಾಲ ಬಂದಾಗ ಬಾಕಿದೆ ಹೇಳ್ತೀನಿ.
ಲೋಕ ಕಲ್ಯಾಣ ಹೇಗಿದೆ?
ಲೋಕ ಕಲ್ಯಾಣ ಇದೆ ಈಗಂತಲ್ಲ, ಇನ್ನೂ ಸ್ವಲ್ಪ ದಿನಗಳು ಕಳಿಬೇಕು. ಇನ್ನೂ ಪ್ರಾಣಿಗಳು, ಜಗಳಗಳು, ಕಾಯಿಲೆಗಳು, ಯುದ್ಧಗಳು, ತಾಲಿಬಾನ್ ಹೇಳಿದ್ನಲ್ಲ, ಇದು ಇದೆ ಇನ್ನು ಶುರುವಾದ ಎಲ್ಲ ಕಡೆಗೂ ಇಂಥವು ಇದ್ದಾವೆ. ಇದಕ್ಕೆ ಇನ್ನೂ ನನ್ನ ಲೆಕ್ಕದಲ್ಲಿ ಇನ್ನೂ ಒಂದು ಏಳೆಂಟು ಹತ್ತು ವರ್ಷ ಕಳಿಬೇಕು. ಕಳೆದು ಒಳ್ಳೆ ಸು.